ನಮಸ್ಕಾರ ವೀಕ್ಷಕರೇ, ಇವತ್ತು ಸೌಜನ್ಯ ಪ್ರಕರಣದ ಬಗ್ಗೆ ಅನೇಕ ವಿಚಾರಗಳು ಮಾಧ್ಯಮಗಳಲ್ಲಿ ಹರಿದಾಡ್ತಿದೆ. ಅನೇಕ ತಿರುವುಗಳು, ಗಂಭೀರವಾದ ವಿಚಾರಗಳು ಕೂಡ ಪ್ರಸ್ತಾಪ ಬರ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ. ಸೌಜನ್ಯ ಮಾತ್ರವಲ್ಲ, ಸಾಕ್ಷಿಗಳಿಗೂ ಕೂಡ ರಕ್ಷಣೆ ಮತ್ತು ನ್ಯಾಯ ಸಿಗಬೇಕಾಗಿದೆ. ಒಂದು ವರ್ಷದ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಒಡನಾಡಿ ಸಂಸ್ಥೆಯ ನಿರ್ದೇಶಕರಾದಂಥ ಸ್ಟ್ಯಾನ್ಲಿ ಅವರು ಮಾತನಾಡಿರುವುದನ್ನು ನನ್ನ ಹಳೆಯ ವಿಡಿಯೋಗಳಲ್ಲಿ ಗಮನಿಸಬಹುದಾಗಿದೆ. ಸತ್ಯ ಹೇಳುವವನು ಕೂಡ ನ್ಯಾಯ ಸಿಗಬೇಕಾಗಿದೆ. ಆ ದೊಡ್ಡವರ ಸುಪುತ್ರ ಮತ್ತು ಆತನ ಗೆಳೆಯರು ಬದುಕಿ ಬಾಳಬೇಕಾಗಿದ್ದಂಥ ಪುಟ್ಟ ಬಾಲೆ ಸೌಜನ್ಯಗಳನ್ನು ಅಪಹರಿಸಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ವಿಷಯ ಎಲ್ಲರಿಗೂ ಗೊತ್ತೇ ಇದೆ. ಯಾರು ಮಾಡಿದ್ದು ಎಂಬುದು ಕೂಡ ಬಹುತೇಕರಿಗೆ ಗೊತ್ತಿದೆ. 2012ನೇ ಇಸ್ವಿಯ ಅಕ್ಟೋಬರ್ ಮಾಹೆ 9ನೇ ತಾರೀಕು ಸಂಜೆ 4:15ರಿಂದ 4:30ರ ಸಮಯದಲ್ಲಿ ನಡೆದಂಥ ಘಟನೆಯನ್ನು ಕಣ್ಣಾರೆ ಕಂಡಂತಹವರು ಇವತ್ತು ಸಾಕ್ಷಿಗಳಿಗೆ ಸಿದ್ಧರಿದ್ದಾರೆ. ಮಧ್ಯ ವಯಸ್ಸಿನ ಹೆಂಗಸರೊಬ್ಬರು ಧರ್ಮಸೆರೆ ಗ್ರಾಮದಲ್ಲಿರ್ತಕ್ಕಂಥ ಪ್ರಕೃತಿ ಚಿಕಿತ್ಸಾಲಯದ ಪ್ರಕೃತಿ ಚಿಕಿತ್ಸಾ ಶಿಬಿರದ ಅಲ್ಲಿ ವಿಚಾರಿಸೋದಕ್ಕೆ ಅವರು ಹೋಗ್ತಾರೆ. ಅಲ್ಲಿ ವಿಚಾರಿಸಿ ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಮುಂಭಾಗದಲ್ಲಿ ಇದ್ದಂತಹ ಬಸ್ ನಿಲ್ದಾಣದ ಬಳಿ ಅವರು ಬಸ್ಸಿಗಾಗಿ ಕಾದು ಕುಳಿತಿರ್ತಾರೆ. ಅದೇ ಸಮಯದಲ್ಲಿ ಒಂದು ಕಾಲೇಜು ಮುಗಿಸ್ಕೊಂಡು ಹೋಗ್ತಿದ್ದಂಥ ಒಂದು ಹುಡುಗಿಯನ್ನು ಸುಮಾರು 23, 24, 25 ವರ್ಷದ ಒಂದು 3-4 ಜನ ಯುವಕರು ಆಕೆಯನ್ನು ಬಲವಂತವಾಗಿ ಅಪಹರಿಸಿಕೊಂಡು ಹೋಗ್ದದ್ದನ್ನು ಕಣ್ಣಾರೆ ಕಂಡಿದ್ದಾರೆ. ಈ ಪ್ರಕರಣವನ್ನು ಗಮನಿಸಿದಂಥ ಈ ಮಹಿಳೆಗೆ ಅನೇಕ ದಿನಗಳ ನಂತರ, ಅನೇಕ ವರ್ಷಗಳ ನಂತರ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಈ ವಿಚಾರವಾಗಿ, ಈ ವಿಷಯವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಈ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಬಗ್ಗೆ ಗಮನಿಸಿದಾಗ, ಅಯ್ಯೋ, ನಾನು ಆ ಸ್ಥಳದಲ್ಲಿ ಅವತ್ತು ಆ ಪ್ರಕರಣದಲ್ಲಿ ನಾನೇ ಕಣ್ಣಾರೆ ಕಂಡಿದ್ದೇನಲ್ಲ, ಯಾಕೆ ಇದನ್ನು ಹೇಳಬಾರ್ದು ಅಂಥೇಳಿ ತೀರ್ಮಾನ ಮಾಡ್ತಾರೆ. ಇದಕ್ಕೆ ಆ ಶಿವನ ಕೃಪೆ ಮತ್ತು ಅಣ್ಣಪ್ಪ ಸ್ವಾಮಿಯ ಕೃಪೆಯಂತೆ ನಾನು ಇಲ್ಲಿ ಒಡನಾಡಿ ಸಂಸ್ಥೆಯ ಮುಂದೆ ಬಂದಿದ್ದೀನಿ. ನನಗೆ ತಲೆ ಮೇಲಿರುವ ಭಾರವನ್ನು ಇಳಿಸ್ಕೊಳ್ಳೋ ಒಂದು ಮನಸ್ಥಿತಿ ಇದೆ.
ತಪ್ಪು ಮಾಡಿದವರು ಶಿಕ್ಷೆ ಆಗಲೇಬೇಕು. ನನಗೆ ಗೊತ್ತಿರ್ತಕ್ಕಂಥ ಸಾಕ್ಷಿನ ನನಗೆ ಯಾರು ಮುಂದೆ ಬೇಕಾದ್ರೂ ನಾನು ಹೇಳೋದಕ್ಕೆ ನಾನು ಸಿದ್ಧನಿದ್ದೇನೆ ಅಂತೇಳಿ ಆ ಮಧ್ಯ ವಯಸ್ಕ ಮಹಿಳೆ ಒಡನಾಡಿ ಸಂಸ್ಥೆಯವರ ಮುಂದೆ ಹೇಳ್ಕೊಂಡಿದ್ದಾರೆ. ನನಗೆ ಯಾವುದೇ ಭಯವಿಲ್ಲ, ನಾನು ಯಾವ ಸಮಯದಲ್ಲಿ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ನಾನು ಸಾಕ್ಷಿ ಹೇಳೋಕ್ಕೆ ಸಿದ್ಧಳಿದ್ದೇನೆ. ನಾನು ಪ್ರತ್ಯಕ್ಷ ಸಾಕ್ಷಿಯಾಗಿರೋದ್ರಿಂದ ನನ್ನ ಸಾಕ್ಷಿಯನ್ನು ಪರಿಗಣಿಸುತ್ತೆ ನ್ಯಾಯಾಲಯ ಎಂದು ಆಕೆ ಒಡನಾಡಿ ಸಂಸ್ಥೆಯವರ ಮುಂದೆ ಹೇಳಿಕೊಂಡಿದ್ದಾರೆ. ಮಾನ್ಯ ಘನ ನ್ಯಾಯಾಲಯ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಮಾನ ಮಾಡಿದ ಮೇಲೆ ನಿಜವಾದ ಅಪರಾಧಿ ಯಾರು? ಆ ಅಪರಾಧಿಯನ್ನು ಬಂಧಿಸಬೇಕು, ಅಪರಾಧಿ ಶಿಕ್ಷೆ ಆಗಲೇಬೇಕಲ್ವೇ? ಒಡನಾಡಿ ಸಂಸ್ಥೆಯವರ ಮುಂದೆ ಹೇಳಿಕೊಂಡಂಥ ಆ ಮಧ್ಯ ವಯಸ್ಸಿನ ಮಹಿಳೆ ಪ್ರತ್ಯಕ್ಷ ಸಾಕ್ಷಿ ಆಗಿರುವುದು ಒಂದು ಒಳ್ಳೆಯ ಬೆಳವಣಿಗೆ ಕೂಡ ಆಗಿದೆ. ಹಾಗೆ ಈ ಧರ್ಮಸೆರೆಯಾದ ಸ್ಥಳದ ಸುತ್ತಮುತ್ತಲಿನ ಕಾಡುಗಳಲ್ಲಿ ಅಕ್ರಮವಾಗಿ ಶವಗಳನ್ನು ಹೂತು ಹಾಕಿದ್ದಂತಹ ಒಬ್ಬ ಅಪರಿಚಿತ ಅನಾಮಿಕ ವ್ಯಕ್ತಿ ಮಾಹಿತಿ ಕೊಡುವುದಾಗಿ ಮತ್ತು ಎಲ್ಲೆಲ್ಲಿ ಶವಗಳನ್ನು ಮಣ್ಣು ಮಾಡಿದ್ದೇನೆ ನಾನು ತೋರಿಸಿಕೊಡ್ತೇನೆ, ನಾನು ಮಾಡಿದ ತಪ್ಪಿನ ಅರಿವು ನನಗಾಗಿದೆ, ಆತ್ಮಸಾಕ್ಷಿ, ಮನಸ್ಸಾಕ್ಷಿ ಮತ್ತು ಪಾಪಪ್ರಜ್ಞೆ ಕಾಡಿರುವುದರಿಂದ ಆ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಇವತ್ತು ಸಾಕ್ಷಿ ಹೇಳಲು ಮುಂದೆ ಬಂದಿರೋದು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ ಒಂದು ಉತ್ತಮ ಬೆಳವಣಿಗೆ ಆಗಿದೆ. ಯುವ ವಕೀಲರುಗಳಾದಂಥ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆರವರು ಈ ಅನಾಮಿಕ ವ್ಯಕ್ತಿಯ ಪರವಾಗಿ ನಿಂತಿದ್ದಾರೆ. ಜೂನ್ 27, 2025ರಂದು ನಮ್ಮ ಕಕ್ಷಿದಾರರಾದಂಥ ಈ ಶವಗಳನ್ನು ಹೂತಿದ್ದ ವ್ಯಕ್ತಿಗೆ ರಕ್ಷಣೆ ಮತ್ತು ಭದ್ರತೆ ಅವಶ್ಯಕತೆ ತುಂಬ ಇರೋದ್ರಿಂದ ನಮ್ಮ ಕಕ್ಷಿದಾರನಿಗೆ ಭದ್ರತೆ ಒದಗಿಸಿಕೊಡಬೇಕೆಂದು ಮತ್ತು ಈ ಪ್ರಕರಣದ ಬಗ್ಗೆ ಗಂಭೀರವಾಗಿ ಚರ್ಚಿಸಲು ಮಾನ್ಯ SP ಸಾಹೇಬರ ಆಫೀಸ್ಗೆ ಈ ಇಬ್ಬರು ಯುವ ವಕೀಲರು ಹೋಗ್ತಾರೆ. ಇದು ಕೂಡ ಎಲ್ಲ ಒಂದು ಒಳ್ಳೆಯ ಬೆಳವಣಿಗೆ. ಆದರೆ ಅವತ್ತು SP ಸಾಹೇಬರು 2 ದಿನಗಳ ಕಾಲ ರಜೆಯಲ್ಲಿದ್ದರಿಂದ ಅವರು ಮಾಧ್ಯಮದವರ ಪ್ರಶ್ನೆಗಳಿಗೆ ಏನು ಉತ್ತರಿಸದೆ ನೋ ಕಾಮೆಂಟ್ಸ್ ಅಂತ ಮಾತ್ರ ಹೇಳಿ ಅವರು ಅಲ್ಲಿಂದ ತೆರಳ್ತಾರೆ. ಇದೇ ತಿಂಗಳ ಜುಲೈ 3ನೇ ತಾರೀಕು ಮತ್ತೆ ಈ ಇಬ್ಬರು ವಕೀಲರುಗಳು ದಕ್ಷಿಣ ಕನ್ನಡ ಜಿಲ್ಲೆಯ SP ಸಾಹೇಬರನ್ನು ಖುದ್ದಾಗಿ ಗೌಪ್ಯವಾಗಿ ಭೇಟಿ ಮಾಡಿ ಆ ಅನಾಮಿಕ, ಆ ಅಪರಿಚಿತ ವ್ಯಕ್ತಿಯ ಹೇಳಿಕೆಗಳನ್ನು ದಾಖಲಿಸಿದ್ದಾರೆ. ಇದರ ಕಾಪಿಗಳನ್ನು ಕೂಡ ಇತ್ತೀಚೆಗೆ ಬಿಡುಗಡೆ ಮಾಡಿದ್ದಾರೆ.
ಇಲ್ಲಿ ಗಮನಿಸತಕ್ಕಂಥದ್ದು ಏನಂತಂದರೆ, ದಟ್ಟ ಕಾಡಿನಲ್ಲಿ ಶವಗಳನ್ನು ಹೊತ್ತಿ ಆ ಶವಗಳ ಮೇಲೆ ಮರ ಆಗುವಂಥ ಗಿಡಗಳನ್ನು ನೆಡುತ್ತಿದ್ದದ್ದು ಅಲ್ಲಿಯ ಸ್ಥಳೀಯರು ಕೂಡ ಗಮನಿಸಿದ್ದಾರೆ, ಸಂಶಯ ಕೂಡ ವ್ಯಕ್ತಪಡಿಸಿದ್ದಾರೆ ಅನೇಕ ಸಾರಿ. 2005ರಿಂದ ಒಂದು ಅಲ್ಲಿ ಅಸಹಜ ಸಾವುಗಳ ಬಗ್ಗೆ, ಆ ಪ್ರದೇಶದಲ್ಲಿ ಆಗಿರತಕ್ಕಂಥ ಅಸಹಜ ಸಾವುಗಳ ಬಗ್ಗೆ, ಆತ್ಮಹತ್ಯೆಗಳ ಬಗ್ಗೆ, ನೇಣು ಬಿಗಿದುಕೊಂಡಿರ್ತವರ ಬಗ್ಗೆ ಒಂದು ಅಂಕಿಅಂಶಗಳನ್ನು ಪರಿಶೀಲಿಸಿದಾಗ ಸುಮಾರು 462ಕ್ಕೂ ಹೆಚ್ಚು ಶವಗಳು ಪತ್ತೆಯಾಗಿದ್ದವು. ಅದರಲ್ಲಿ ಬಹುತೇಕ ಮಹಿಳೆಯರು ಮತ್ತು ಯುವತಿಯರ ಶವಗಳು ಹೆಚ್ಚಾಗಿದ್ದವು. ಸೌಜನ್ಯ ಪ್ರಕರಣ ನಂತರ 2013ರಿಂದ ಕಡಿಮೆ ಆಗಿದ್ದು, ಕೊಂಚ ಮಟ್ಟಿಗೆ ಕಡಿಮೆ ಆಗಿದ್ದರೂ ಕೂಡ 462 ಶವಗಳ ಸಿಕ್ಕಿದ್ದು. ನದಿ, ಹಳ್ಳ, ಕೊಳ್ಳ ಅಲ್ಲಿ ಜಾರಿ ಬಿದ್ದವರು, ಆತ್ಮಹತ್ಯೆ ಮಾಡಿಕೊಂಡವರು, ಮರಕ್ಕೆ ನೇಣಾಕೊಂಡಿದ್ದವರು, ಈ ಥರದ್ದೆಲ್ಲ ಶವಗಳನ್ನು ಆ ಕಾಡಿನಲ್ಲಿ ಹೂತು ಹಾಕಿ ಈ ಧರ್ಮ ಸೆರೆಯಾದ ಕಾಡಿನ ನೆಲದೊಳಗೆ ಏನಿದೆ, ಏನಾಗಿದೆ ಎಂದು ಪತ್ತೆ ಹಚ್ಚಬೇಕಾದಂಥ ಕಾರ್ಯ ಶೀಘ್ರದಲ್ಲೇ ಆಗಬೇಕಾಗಿದೆ. ಈ ಧರ್ಮಸೆರೆ ಗ್ರಾಮದ ಆ ದೊಡ್ಡವರು ತುಂಬ ಹಣವಂತರು ಮತ್ತು ಪ್ರಭಾವಶಾಲಿಗಳು. ಈ ಪ್ರಕರಣದ ಬಗ್ಗೆ ಮಾನ್ಯ ಘನ ಸರ್ಕಾರ ಮರು ತನಿಖೆಯನ್ನು ಅಥವಾ ಹೊಸದಾಗಿ ತನಿಖೆಯನ್ನು ಖಡಕ್ ಅಧಿಕಾರಿಗಳಿಂದ ಮಾಡಿಸಲೇಬೇಕಾಗಿದೆ. ಸಂತೋಷ್ ರಾವ್ ನಿರಪರಾಧಿ ಆದಮೇಲೆ ಈ ಪ್ರಕರಣದಲ್ಲಿ ನಿಜವಾದ ಅಪರಾಧಿ ಯಾರು, ಆತನನ್ನು ಪತ್ತೆ ಹಚ್ಚಲೇಬೇಕಾಗಿದೆ. ಪತ್ತೆ ಹಚ್ಚಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕಾಗಿದೆ. ಮನೆ ಘನ ಸರ್ಕಾರ ಕೂಡ ಲಕ್ಷಾಂತರ ಜನರ ಒಂದು ನಿರೀಕ್ಷೆ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಎಂದು ಹಂಬಲಿಸುತ್ತಿದ್ದಾರೆ, ಪ್ರಾರ್ಥಿಸುತ್ತಿದ್ದಾರೆ. ಆದ್ದರಿಂದ ಲಕ್ಷಾಂತರ ಜನರ ನಿರೀಕ್ಷೆ ಮುಖ್ಯವೋ ಅಥವಾ ಆ ದೊಡ್ಡವರ ಕುಟುಂಬವನ್ನು ರಕ್ಷಿಸುವುದು ಮುಖ್ಯವೋ ಎಂಬುದನ್ನು ಸರ್ಕಾರ ತೀರ್ಮಾನ ಮಾಡಬೇಕಾಗಿದೆ. ಈ ಬಗ್ಗೆ ಸರ್ಕಾರ ಕೂಡಲೇ ಈ ಪ್ರಕರಣದ ಬಗ್ಗೆ ಖಡಕ್ ಅಧಿಕಾರಿಗಳನ್ನು ನೇಮಿಸಿ ಹೊಸದಾಗಿ ತನಿಖೆಯೋ ಅಥವಾ ಮರು ತನಿಖೆಯನ್ನು ಮಾಡಬೇಕಾಗಿದೆ. ಏಕೆಂದರೆ ಸಾಕ್ಷಿಗಳು ತನಿಖೆ ಶುರುವಾಗ್ತಿದ್ದಂಗೆ ಸಾಕ್ಷಿಗಳು ತನ್ನಿಂದ ತಾನಾಗೇ ಹುಟ್ಟುಕೊಳ್ತವೆ, ಬಂದು ಸಾಕ್ಷಿ ಹೇಳಕ್ಕೆ ತಯಾರಿದ್ದಾರೆ ಅಲ್ಲಿ ಜನ.
ಈಗಾಗಲೇ ಒಂದು ಎರಡು ಸಾಕ್ಷಿ ನಮ್ಮ ಕಣ್ಮುಂದೆ ಬಂದಿದೆ. ಈಗ ಇನ್ನೂ ತುಂಬ ಸಾಕ್ಷಿಗಳು ಹೇಳುವ ಒಂದು ಸಾಧ್ಯತೆಗಳಿದೆ. ಆದ್ದರಿಂದ ತನಿಖೆ ಶುರು ಮಾಡಿದರೆ ಖಂಡಿತ ಸಾಕ್ಷಿಗಳು ಮುಂದೆ ಬಂದು ಇನ್ನೂ ಒಂದಷ್ಟು ಸಾಕ್ಷಿಗಳು, ಪ್ರಬಲವಾದ ಸಾಕ್ಷಿಗಳು ಸಿಕ್ಕೇ ಸಿಗ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಆದ್ದರಿಂದ ಯಾರೇ ಆಗಿರಲಿ, ಅವರು ಎಷ್ಟೇ ದೊಡ್ಡವರಾಗಿದ್ದರೂ ಕೂಡ ತಪ್ಪು ಮಾಡಿದವರು ಶಿಕ್ಷೆ ಆಗಲೇಬೇಕು. ಈ ಕಾನೂನು ಎಲ್ಲರಿಗೂ ಒಂದೇ.